Friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ 7 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಗ್ರಹಣ ಇತ್ತಲ್ವಾ, ಬೇಗ ಮಲ್ಗೋಣ ಅಂದ್ಬಿಟ್ಟು ಅಪ್ಪು ಕೂಡ ಬೇಗನೆ ಬಂದಿದ್ರು. ನಿನ್ನೆ ಅಪ್ಪು ಹುಷಾರಿದ್ದಿಲ್ಲ, ಬೇಗ ಬಂದಿದ್ರು ಡ್ಯೂಟಿಯಿಂದ. ಬೇಗ ಮಲ್ಗೋಣ ಅಂತ 8:45ಗೆ ಹೋಗಿ ಮಲ್ಕೊಂಡಿದ್ದೇನೆ, ಗ್ರಹಣ ಸ್ಟಾರ್ಟ್ ಆಗೋತ್ತಿಗೆ ಮಲ್ಗೋಣ ಅಂತ. ಬಟ್ ನಂಗೆ ನಿದ್ದೆ ಬಂದಿದ್ದೆ 11:30ಗೆ. ಫೋನ್ ನೋಡ್ಕೊಳ್ತಾ ಕೂತಿದ್ದೆ. ಮತ್ತು ನಿನ್ನೆ ನಂದು ವೀಡಿಯೋ ಒಂದು 450 ವ್ಯೂಸ್ ಆಯಿತು, 400 ವ್ಯೂಸ್ ಸಮಥಿಂಗ್. ಒಂದೊಂದು ವ್ಯೂಸು ಕೂಡ ಚೆಕ್ ಮಾಡ್ಕೊಂಡು ಕೂತಿದ್ದೀನಿ. ಅದು ಎಷ್ಟು ಖುಷಿ ಕೊಡ್ತಿತ್ತು ಅಂದರೆ ತುಂಬಾ ಖುಷಿ ಕೊಡ್ತಿತ್ತು. ಬೇಗ ಎದ್ದು ಮನೆ ಗುಡಿಸಿ, ಮನೆ ಒರೆಸಿ, ಅಪ್ಪುಗೆ ಅಡುಗೆ ಮಾಡಿ ಕೊಟ್ಟು ಕಳ್ಸೋಣ. ಯಾಕಂದರೆ ಅವ್ರು ಡ್ಯೂಟಿಗೆ ಹೋದರೆ ಮತ್ತೆ ಮನೆಗೆ ಬರಲ್ಲ ಯಾವುದೇ ಕಾರಣಕ್ಕೂ. ಹಂಗೆ ಅಂದ್ಕೊಂಡೆಲ್ಲ ಮಲ್ಕೊಂಡಿದ್ದೀನಿ. ಮತ್ತೆ ಎದ್ದಿರೋದು ನೋಡಿದ್ರೆ, ಈಗ ನೋಡಿದ್ರೆ 7 ಓ ಕ್ಲಾಕೆ ಆಗಿಬಿಟ್ಟೈತೆ. ಸೊ ಏನು ಮಾಡೋಕ್ಕಾಗಲ್ಲ, ಈ ಟೈಮ್ನಲ್ಲಿ ಯಾವ ಥರ ಇರುತ್ತೆ ಮೈಂಡ್ಸೆಟ್ ಅಂತ ಗೊತ್ತಿರಲ್ಲ ಅಲ್ವಾ. ಇವಾಗ ಎದ್ದಿದ್ದೀನಿ, ಪರವಾಗಿಲ್ಲ. ಸೊ ಸ್ವಲ್ಪ ಮಾಡ್ಕೊತೀನಿ. ಇವಾಗ ಫಸ್ಟು ಅಡುಗೆ ಮಾಡ್ತೀನಿ, ಅನ್ನ ಸಾಂಬಾರು ಮಾಡಿ ಅಪ್ಪಗೆ ಮಾತ್ರೆ ಕೊಟ್ಟು ಊಟ ಕೊಟ್ಬಿಟ್ಟು ಕಳಿಸ್ಬಿಟ್ಟು ಬೇರೆ ಕೆಲಸ ಮಾಡ್ಕೊತೀನಿ. ಜೊತೆ ಜೊತೆಯಲ್ಲಿ ಮನೆ ಗುಡಿಸೋದು ಇದನ್ನೆಲ್ಲ ಮಾಡ್ಕೊತೀನಿ, ಆಯಿತಾ. ನಿನ್ನೆ ಗ್ರಹಣ ಇತ್ತು, ಎಲ್ಲರೂ ಕೂಡ ಇವತ್ತು ಸ್ನಾನ ಪೂಜೆ ಮಾಡಿ, ಆಯಿತಾ. ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಟೈಮ್ ಇದ್ದರೆ ಫುಲ್ಲಾಗಿ ವೀಡಿಯೋಸ್ ನೋಡಿ. ನನ್ನ ವೀಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವೀಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಫ್ರೆಂಡ್ಸ್, ನಿನ್ನೆ ಚಿಕ್ಕಮ್ಮ ಮೊಳಕೆ ಹುರುಳಿಕಾಳು ಕೊಟ್ಟು ಕಳಿಸಿದ್ರು. ಇವಾಗ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ ರೈಸ್ನ ಮಾಡೋಣ ಅಂತ. ನಿನ್ನೆ ಸ್ವಲ್ಪ ಹೆಸ್ರು ಕಾಳು ಕೂಡ ನೆನೆಸಿದ್ದೆ. ಅಪ್ಪು ಬಾಡಿ ಹೀಟ್ ಆಗುತ್ತೆ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಕೊಡೋದ್ರಿಂದ ಬಾಡಿ ಸ್ವಲ್ಪ ಕೂಲ್ ಆಗುತ್ತೆ ಅಂತ. ನೋಡಿ, 7 ಓ ಕ್ಲಾಕ್ ಎಷ್ಟು ಚೆನ್ನಾಗಿ ಬೆಳಕು ಬರ್ತಿದೆ ಕಿಚನಲ್ಲಿ ಅಂತ. ಒಂದೊಳ್ಳೆ ಬೆಳಕು ಬರುತ್ತೆ, ಅದೇ ಖುಷಿ. ಇವಾಗ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿ ರೈಸ್ ಮಾಡ್ಕೊತೀನಿ. ನಮ್ಮಮ್ಮ ಮಾಡೋ ಥರ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ತಾರೆ ಅಮ್ಮ, ಏನೂ ಹಾಕಲ್ಲ ಸಾಂಬಾರಿಗೆ. ಕಮ್ಮಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಾಡಲಿಕ್ಕೆ ಸೊ ಒಂದು ದಪ್ಪ ಸೈಜ್ ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಮತ್ತು ಒಂದು ಹೋಳಲ್ಲಿ ಅರ್ಧ ಹೋಳು ಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಫ್ರೆಶ್ ಕಾಯಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಹೊಡ್ಕೊಂಡೆ ನನ್ನ ಕಾಯಿನ. ಇವಾಗ ಅದನ್ನ ಹುರ್ಕೋಬೇಕು. ಹುರ್ಕೊಂಡು ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದು. ಹುರಿಲಿಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ.
ಅದಾದಮೇಲೆ ತೆಂಗಿನಕಾಯಿ ಸೇರಿಸ್ಕೊಂಡು ಹುರ್ಕೊಬೇಕು. ಈರುಳ್ಳಿ ಬೆಳ್ಳುಳ್ಳಿ ಫುಲ್ಲು ಫ್ರೈ ಆಗಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಮ್ಮ ಊರ ಕಡೆ ಒಲೆಯಲ್ಲಿ ಸುಟ್ಟು ಮಾಡ್ತಾರೆ, ನಮಗಿಲ್ಲಿ ಅವಕಾಶ ಇಲ್ಲದೆ ಇರೋದ್ರಿಂದ ಎಣ್ಣೆಲಿ ಹುರ್ಕೊಂಡೇ ಮಾಡಬೇಕು. ಚೆನ್ನಾಗಿ ಹುರ್ಕೊಂಡು ಬರೋಣ ಫ್ರೆಂಡ್ಸ್. ಅದು ಹುರ್ಕೊಳ್ಳೋದಾಗೋಷ್ಟೊತ್ತಿಗೆ ಇದು ಕಡೆ ಮಸಾಲ ಪೌಡರ್ ಏನೆಲ್ಲ ಸೇರಿಸ್ಕೋಬೇಕು ಅಂತ ನೋಡೋದಾಯ್ತಂದರೆ, ನಾವು ಖಾರ ಎಷ್ಟು ತಿಂತೀವೋ ಅದ್ರ ಮೇಲೆ ಖಾರದ ಪುಡಿ. ನಾನು ಸ್ವಲ್ಪ ಕಮ್ಮಿನೇ ಖಾರ ಹಾಕೋದು, ಖಾರದ ಪುಡಿ. ಅದಾದಮೇಲೆ ಧನಿಯಾ ಪೌಡರು, ಇದು ರುಬ್ಲಿಕ್ಕೆ ಸೇರಿಸ್ಕೊಳ್ಳೋದು. ಫ್ರೆಂಡ್ಸ್, ಖಾರ ಮತ್ತು ಧನಿಯಾ ನೀವು ಸಾಂಬಾರು ಕ್ವಾಂಟಿಟಿ ನೋಡಿಬಿಟ್ಟು ಸೇರಿಸ್ಕೊಳ್ಳಿ ಆಯಿತಾ. ಈಸಿಯಾಗಿ ಮಾಡ್ಕೋಬೋದು. 5ರಿಂದ ಒಂದು 10 ನಿಮಿಷ 15 ನಿಮಿಷಕ್ಕೆಲ್ಲ ಸಾಂಬಾರೇ ಆಗೋಗ್ಬಿಟ್ಟಿರುತ್ತೆ. ನನಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಬಿಟ್ಟು ನಾನು ಧನಿಯಾ ಸೇರಿಸ್ಕೊತಾ ಇದ್ದೀನಿ. ಒಂದು 4ರಿಂದ 5 ಸ್ಪೂನ್ ಧನಿಯಾ ಸೇರಿಸ್ಕೊಂಡಿದ್ದೀನಿ ಪುಟಾಣಿ ಸ್ಪೂನಲ್ಲಿ. ಫ್ರೆಂಡ್ಸ್, ಸ್ವಲ್ಪ ಶುಂಠಿ ಇದ್ದರೆ ಸೇರಿಸ್ಕೊಳ್ಳಿ, ಶುಂಠಿ ಇಲ್ಲ ಅಂದ್ರೂ ನಡೆಯುತ್ತೆ. ಸೊ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಇಲ್ಲ, ಖಾಲಿಯಾಗಿದೆ, ಹಾಗಾಗಿ ಪೇಸ್ಟ್ನೇ ಸೇರಿಸ್ಕೊತಿದ್ದೀನಿ. ಹುರಿಲಿಕ್ಕಾಗಲೇ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀವಿ, ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕಿರುತ್ತೆ. ಫ್ರೆಂಡ್ಸ್, ಒಂದು 4 ಕಡ್ಡಿ ಕೊತ್ತಂಬರಿ, ಇದು ಆಪ್ಷನಲ್ಲು, ನಿಮ್ಮ ಹತ್ರ ಇತ್ತಂದರೆ ಹಾಕಿ, ಇಲ್ಲಾಂದರೆ ಬೇಡ. ಒಂದು 4 ಕಡ್ಡಿ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಊರ ಕಡೆ ಅವ್ರೇನು ಹಾಕ್ಬಿಟ್ಟು ಅಡುಗೆ ಮಾಡಲ್ಲ, ಆದರೂ ಸಾಂಬಾರು ರುಚಿ ಹೆಂಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ಯಾಕಂದರೆ ಅವ್ರು ಇರೋದನ್ನೇ ಹಾಕ್ಬಿಟ್ಟು ಮಾಡ್ತಾರೆ, ಆದರೂ ಸಾಂಬಾರು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಇವಾಗ ಅದು ಈರುಳ್ಳಿ ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ನೀಟಾಗಿ ಹುರ್ಕೊಂಬರೋಣ. ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ತೆಂಗಿನಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ನಂಗೆ ನಮ್ಮಮ್ಮ ಮಾಡೋ ಮೊಳಕೆ ಕಾಳು ಸಾಂಬಾರು ಅಂದರೆ ಇಷ್ಟ ಫ್ರೆಂಡ್ಸ್. ಅವ್ರು ಏನೂ ಹಾಕಿ ಮಾಡಲ್ಲ, ಆಮೇಲೆ ನಮ್ಮ ಥರ ಗಟ್ಟಿಗೆ ಮಾಡೋದು, ಆಲೂಗಡ್ಡೆ ಬದನೆಕಾಯಿ ಏನೂ ಹಾಕಲ್ಲ, ಬರೀ ಮೊಳಕೆ ಕಾಳು ಸಾಂಬಾರು ಮಾಡ್ತಾರೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದನ್ನು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊಳ್ಳೋಣ. ನಾನು ಸಿಮ್ಮಲ್ಲಿ ಇಟ್ಬಿಟ್ಟು ಹುರ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಈರುಳ್ಳಿ ಬೆಳ್ಳುಳ್ಳಿ ತೆಂಗಿನಕಾಯಿ ಚೆನ್ನಾಗಿ ಹುರ್ಕೊಂಡಿದೆ. ಇವಾಗ ಇದನ್ನು ಆರ್ಲಿಕ್ಕೆ ಬಿಟ್ಬಿಡೋಣ ಒಂದು 5 ನಿಮಿಷ. ಬಿಸಿಯಾಗಿ ರುಬ್ಬಾರ್ದು ಜಾರಲ್ಲಿ ಯಾವತ್ತು. ಫ್ರೆಂಡ್ಸ್, ಇದು ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದೀನಿ. ಎಣ್ಣೆ, ನಿನ್ನೆ ಬೋಂಡ ಮಾಡಿದ್ದು, ಸ್ವಲ್ಪ ಹಪ್ಪಳ ಕರ್ದಿದ್ನಲ್ಲ ಅದಿತ್ತು. ಎಣ್ಣೆ, ಸಾಸಿವೆ, ಕರಿಬೇವು, ಮತ್ತು ಅಲ್ಲಿಂದ ಬಂದರೆ ಒಂದು ಈರುಳ್ಳಿ ಮತ್ತು ಒಂದು ಚಿಕ್ಕದು ತೆಂಗಿನಕಾಯಿ ಪುಟ್ ಪುಟಾಣಿಯಾಗಿ ಹಚ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ ತೆಂಗಿನಕಾಯಿ ಹಚ್ಚಾಕಿದ್ರೆ ಟೇಸ್ಟ್ ಬರುತ್ತೆ ಇದು, ಹಾಗಾಗಿ ಇಷ್ಟು ಹಚ್ಕೊಂಡಿದ್ದೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇದು ಕಡೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾರ್ಕೋಬೇಕಲ್ವ, ಅಷ್ಟೊತ್ತವರೆಗೂ ಟೈಮ್ ಕೊಡೋಕ್ಕಾಗಲ್ಲ. ಇವತ್ತು ತುಂಬಾ ಕೆಲಸ ಇರೋದ್ರಿಂದ ಪಟ ಪಟ ಅಂತ ಮಾಡ್ಕೋಬೇಕು. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಎಣ್ಣೆ ಒಗ್ಗರಣೆಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಎಣ್ಣೆ ಅವಶ್ಯಕತೆ ಏನಿರಲ್ಲ. ಮುದ್ದೆ ಮಾಡಿಕೊಂಡ್ರೆ ಮಾತ್ರ ಫ್ರೆಂಡ್ಸ್ ಸಖತ್ತಾಗಿರುತ್ತೆ. ಹಸಿಟ್ಟು ಖಾಲಿ ಆಗಿಬಿಟ್ಟಿದೆ ನನ್ನ ಹತ್ರ. ಎಣ್ಣೆ, ಸಾಸಿವೆ, ಒಂದು 4 ಕಾಳು ಸಾಸಿವೆ. ಎಣ್ಣೆಯನ್ನು ಕಾದಿಲ್ಲ, ಸಾಸಿವೆ ಹಾಕ್ಬಿಟ್ಟೆ. ಈ ಕ್ಯಾಮ್ರಾ ನೋಡಿಕೊಂಡು ಏನಾದರೂ ಮಾಡೋಕ್ಕೋದ್ರೆ ಮಿಸ್ಟೇಕೇ ಆಗೋದು ಜಾಸ್ತಿ ಫ್ರೆಂಡ್ಸ್. ಸಾಸಿವೆ ಫ್ರೆಂಡ್ಸ್, ಸ್ವಲ್ಪ ಕರಿಬೇವು, ಸ್ವಲ್ಪ ಸ್ವಲ್ಪ. ಏನು ಕಟ್ ಮಾಡಿಟ್ಟಿದ್ನಲ್ಲ ಒಂದು ಈರುಳ್ಳಿ, ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಮೊಳಕೆ ಹುರುಳಿಕಾಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನಿನ್ನೆ ಆಂಟಿ ಮನೇಲಿ ಕೊಟ್ಟು ಕಳಿಸಿದ್ರು ಫ್ರೆಂಡ್ಸ್ ಮೊಳಕೆ ಹುರುಳಿಕಾಳು. ಅವರು ಮೊಳಕೆ ಕಟ್ಟಿದ್ರಂತೆ, ಹಾಗಾಗಿ ಅವ್ರು ಕೊಟ್ಟು ಕಳಿಸಿದ್ರು. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್ ಮೊಳಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ನಮ್ಮ ಮನೇಲಿರೋದು ಮೊಳಕೆನೇ ಬರೋಲ್ಲ, ಅಂದರೆ 2 ವರ್ಷದ ಕಾಳಾಗೋಗ್ಬಿಟ್ಟಿದೆ, ಹಾಗಾಗಿ ಮೊಳಕೆ ಬರೋಲ್ಲ. ಇವಾಗ ಇಷ್ಟು ಹಾಕ್ತೀನಿ ಫ್ರೆಂಡ್ಸ್, ಚೆನ್ನಾಗಿದೆ ಮೊಳಕೆ ಕಾಳು. ಫ್ರೆಂಡ್ಸ್, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲೇನು ನಾವು ಚಿಕ್ಕ ಚಿಕ್ಕದಾಗಿ ಹಚ್ಚಿಕ್ಕಿದ್ವಲ್ಲ ತೆಂಗಿನಕಾಯಿ ಒಂದು ಇಡಿಯಷ್ಟು, ಅದು ಕೂಡ ಹಾಕ್ತೀನಿ. ತೆಂಗಿನಕಾಯಿ ಜಾಸ್ತಿ ಹಾಕ್ಬೇಡಿ, ಈ ಥರ ಹಚ್ಚಿರೋದು ಒಂದು ಇಡಿಯಷ್ಟು ಸಾಕು. ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಕಾಳು ಸಾಂಬಾರಿಗೆಲ್ಲ ನಾವು ಎಣ್ಣೆಯಲ್ಲಿ ಕಾಳನ್ನ ಎಷ್ಟು ಹುರಿತೀವೋ ಅಷ್ಟು ಟೇಸ್ಟ್ ಬರುತ್ತೆ. ಈರುಳ್ಳಿ ತೆಂಗಿನಕಾಯಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಏನು ಎತ್ತಿಟ್ಟಿದ್ದೀವಿ ಮೊಳಕೆ ಕಾಳು ಅದನ್ನು ಹಾಕ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಈ ಥರ ಕಾಳು ಜೊತೆ ಬಾಯಿಗೆ ಸಿಕ್ಕಿದ್ರೆ ಟೇಸ್ಟಿಯಾಗಿರಬೇಕು. ಕಾಳು ಸಾಂಬಾರು ಯಾವುದೇ ಆಗಲಿ ನಾವು ಕಾಳು ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ತೆಂಗಿನಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಏನು ನಾನು ಮೊಳಕೆ ಕಾಳು ಎತ್ತಿಕ್ಕಿದ್ನಲ್ಲ ಅದು 1.5 ಗ್ಲಾಸಷ್ಟಿದೆ ದೊಡ್ಡ ಗ್ಲಾಸಲ್ಲಿ, ಅದು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಆಯಿಲಲ್ಲಿ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು. ರಾ ಸ್ಮೆಲ್ಲು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಸ್ಮೆಲ್ ಮಾಡಬೇಕು, ಫ್ರೈ ಮಾಡಬೇಕು.
ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟೊತ್ತಿಗೆ ಈ ಕಡೆ ಮಸಾಲ ಕೂಡ ರುಬ್ಕೊಂಡು ಬಂದ್ಬಿಡೋಣ. ಫ್ರೆಂಡ್ಸ್, ನೆನ್ನೆ ಚಿಕ್ಕಮ್ಮನ ಮನೆಯಿಂದ ಸ್ವಲ್ಪ ಅಕ್ಕಿ, ಬರ್ತಾ ಕರಿಬೇವು, ಬಾಳೆಹಣ್ಣು ಮತ್ತು ಬೆಂಡೆಕಾಯಿ ಎಲ್ಲ ತಂದಿದ್ದರು. ರಾತ್ರಿ ಗ್ರಹಣ ಸ್ಟಾರ್ಟ್ ಆಗೋಯ್ತು ಅಂದ್ಬಿಟ್ಟು ಏನೂ ಎತ್ತಿಕ್ಲಿಲ್ಲ. ಸ್ವಲ್ಪ ಪಾತ್ರೆನೂ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟು ಮಲ್ಕೊಂಬಿಟ್ಟೆ. ಇವಾಗ ಆ ಕೆಲಸ ಕೂಡ ಉಳಿದಿದೆ ನನಗೆ, ಇವಾಗ ಅದು ಮಾಡ್ಕೋಬೇಕು. ಜೊತೆಯಲ್ಲೇ ಇವಾಗ ಮಸಾಲ ರುಬ್ಕೊಂಡು ಬಂದ್ಬಿಡೋಣ. ಫ್ರೆಂಡ್ಸ್, ರುಬ್ಕೊಂಡಿದ್ದೀನಿ ಮಸಾಲ. ಮಸಾಲ ರುಬ್ಬೋ ಟೈಮ್ನಲ್ಲಿ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ಳಿ. ಹುಣಸೆ ಹಣ್ಣು ಅಂತ ಸೇರಿಸ್ಬೇಡಿ, ಹುಣಸೆ ಹಣ್ಣು ಸೇರಿಸಿದ್ರೆ ಮೊಳಕೆ ಕಾಳು ಸಾಂಬಾರು ಚೆನ್ನಾಗಾಗಲ್ಲ. ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ಮೊಳಕೆ ಕಾಳು ಕೂಡ ಬೆಂದಿದೆ ಚೆನ್ನಾಗಿ. ಈ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ತಿರುಕೋಬೇಕು. ಫ್ರೆಂಡ್ಸ್, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಕಾಳು ಹುರ್ಕೋಬೇಕಾದ್ರೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ, ಸಾಲ್ಟು. ಕಾಳಿಗೆ ಹಾಕಿದ್ರೆ ಕಾಳಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಹಾಗಾಗಿ ಕಾಳಿಗೆ ಹಾಕ್ಕೊಳ್ಳಿ. ನಾನು ಮತ್ತೆ ಮತ್ತೆ ಸೇರಿಸಲ್ಲ, ಹಾಗಾಗಿ ಒಂದೇ ಸರ್ತಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ಫ್ರೆಂಡ್ಸ್, ಕಾಳು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವೇನು ರುಬ್ಬಿಟ್ಟಿದ್ವು ಆ ಮಸಾಲ ಕೂಡ ಸೇರಿಸ್ಕೊಂಡು ನೀರು ಕಂಟೆಸ್ಟೆನ್ಸ್ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ವಿಷಲ್ 3 ವಿಷಲ್ ತೆಗೆಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. 3 ವಿಷಲ್ ಬೇಡ, ನನ್ನ ಪ್ರಕಾರ 2 ವಿಷಲ್ ಸಾಕು. 2 ವಿಷಲ್ ತೆಗೆಸ್ಬಿಟ್ರೆ ಸಾಂಬಾರು ಸೂಪರ್ ಟೇಸ್ಟಿಯಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಫ್ರೆಂಡ್ಸ್, ರುಬ್ಬಿಟ್ಟಿರೋ ಮಸಾಲ ಕೂಡ ಸೇರಿಸ್ಕೊತಾ ಇದ್ದೀನಿ ನೋಡಿ. ಮಸಾಲ ಗಮ್ ಅಂತಿದೆ. ನನಗೆ ಜಾಸ್ತಿ ಮಸಾಲ ಎಲ್ಲ ಇಟ್ಬಿಟ್ಟು ಮಾಡೋದು ಇಷ್ಟ ಇಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮಮ್ಮ ಇಷ್ಟೇ ಇಟ್ಬಿಟ್ಟು ಮಾಡ್ತಾರೆ ಸಾಂಬಾರು, ಸೂಪರಾಗಿರುತ್ತೆ. ಮತ್ತೆ ಇನ್ನೊಂದು ಸ್ವಲ್ಪ ತಿನ್ನಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಇಷ್ಟೇ ಮಸಾಲ ಸಾಕು. ಫ್ರೆಂಡ್ಸ್, ನಿಮಗೆ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಳ್ಳಿ. ನನಗೆ ಸಾಕು, ಸಂಜೆವರೆಗೂ ಆಗುತ್ತೆ ಸಾಂಬಾರು. ಇವಾಗ ರುಚಿಗೆ ಉಪ್ಪು ಖಾರ ಏನಾದರೂ ಕಮ್ಮಿ ಇತ್ತಂದರೆ ಈ ಟೈಮ್ನಲ್ಲೇ ಸೇರಿಸ್ಕೋಬೋದು. ಸೇರಿಸ್ಕೊಂಡು 3 ವಿಷಲ್ ತೆಗೆಸ್ಕೊಂಡು ಬಂದುಬಿಡ್ತೀನಿ. ಫ್ರೆಂಡ್ಸ್, ಒಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ. ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಉಳಿಕೆ ಕೆಲಸ ಮಾಡ್ಕೋಬೇಕು. ಮನೆ ಗುಡಿಸಿ ಮನೆ ಒರೆಸಿ ಸ್ವಲ್ಪ ಇಲ್ಲಿ ತರಕಾರಿ ಕೂಡ ತಂದು ಹಾಕಿದ್ದಾರೆ. ತರಕಾರಿ ಎಲ್ಲ ಬಿಡಿಸಿ ಎತ್ತಿಟ್ಟು ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ಎಲ್ಲ ತೊಳೆದು ಶೆಲ್ಫ್ ಕ್ಲೀನ್ ಮಾಡಿಕೊಂಡು ಬೇರೆಲ್ಲ ಕೆಲಸ ಮಾಡ್ಕೋಬೇಕು. ಅಡುಗೆ ಒಂದು ಆಯ್ತಂದರೆ ತಲೆನೋವಿರಲ್ಲಲ್ವಾ. ಮೊಳಕೆ ಕಾಳು ಸಾಂಬಾರು ಹೆಂಗೆ ಬಂದಿದೆ ಅಂತ ಅಪ್ಪುಗೆ ಊಟ ಕೊಟ್ಟು ಟೇಸ್ಟ್ ಕೇಳ್ತೀನಿ, ಆಯಿತಾ? ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ದಿನ ಚಿರಿ ನಂದು ಹೆಂಗಿರುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ನಾನ್ ಸ್ಟಾಪ್ ಆಗಿರುತ್ತೆ ಅಂತ ಅನಿಸ್ತಿದೆ.
ಫ್ರೆಂಡ್ಸ್, ಒಂದು ಕಡೆ ಸಾಂಬಾರ್ಗಿಟ್ಟು ಒಂದು ಕಡೆ ರೈಸ್ಗಿಟ್ಬಿಟ್ಟು ಸರಿ ಸ್ವಲ್ಪ ಅಪ್ಪು ತರಕಾರಿ ತೊಗೊಬಂದಿದ್ರು. ಅದನ್ನು ಬೆಂಡೆಕಾಯಿ ಮತ್ತು ಫ್ರೂಟ್ಸ್ ಇತ್ತು, ಬನಾನಾ, ಕರಿಬೇವು ಎಲ್ಲ ಬಿಡಿಸಿ ನೀಟಾಗಿ ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಕೊಂಡ್ಬಿಟ್ರೆ ನನಗೆ ಒಂದು 15 ದಿವಸ ಬರುತ್ತೆ ಅಷ್ಟು ಕರಿಬೇವು, 15-20 ದಿವಸ. ಸುಮ್ಮನೆ ಪದೇ ಪದೇ 5 ರೂಪಾಯಿ ಕರಿಬೇವು ಇಲ್ಲಿ ಕೊಡೋದೇ ಇಲ್ಲ, 10 ರೂಪಾಯಿ ಮ್ಯಾಕ್ಸಿಮಮ್ ತೊಗೊಳ್ಳೇಬೇಕು. ಬ್ಯಾಂಗ್ಳೂರು ಜೀವನದಲ್ಲಿ ಆಚೆಗಿಟ್ಟು ಒಣಗಿಸಿ ಅಲ್ಲಿಟ್ಟು ಇಲ್ಲಿಟ್ಟು ವೇಸ್ಟ್ ಮಾಡ್ಕೊಳ್ಳೋದ್ಕಿಂತ ಇರೋದನ್ನು ನೀಟಾಗಿ ಎಷ್ಟಿರುತ್ತೋ ಅಷ್ಟರಲ್ಲೇ ನೀಟಾಗಿ ಯೂಸ್ ಮಾಡ್ಕೊಳ್ಳೋದು ನಮ್ಮ ಧರ್ಮ. ಯಾಕಂದರೆ ಬೆಂಗಳೂರಲ್ಲಿ ನಾವು ಶೋಕಿ ಮಾಡೋಕ್ಕೆ ಬಂದಿರಲ್ಲ, ದುಡ್ದು ಮೂರು ಕಾಸು ಏನಕ್ಕಾದರೂ ಆಗುತ್ತೆ, ನಮ್ಮ ಜೀವನ ನಾವು ನೋಡ್ಕೋಬೇಕು, ನಾಲ್ಕು ಜನದಂತೆ ಬದುಕಬೇಕು ನಾವು ಕೂಡ ಅಂತ ದುಡಿಲಿಕ್ಕೆ ಬೆಂಗಳೂರಿಗೆ ಬರೋದು. ಹಾಗಾಗಿ ಆದಷ್ಟು ನಾನು ಏನು ವೇಸ್ಟ್ ಮಾಡಲಿಕ್ಕೆ ಇಷ್ಟಪಡಲ್ಲ, ಇದ್ದಿದ್ರಲ್ಲೇ ನೋಡಿಕೊಂಡು ಸಂಸಾರ ಮಾಡೋದನ್ನ ನಮ್ಮಮ್ಮ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಒಂದಿಲ್ಲ ಅಂದರೂ ಕೂಡ ಇರೋದನ್ನು ಹಾಕಿ ಅಡುಗೆ ಮಾಡಬೇಕಪ್ಪ, ಇಲ್ಲ ಅಂತ ಹೇಳಿ ಕೂರಬಾರ್ದು, ಇಲ್ಲದೆ ಇರೋದನ್ನ ಹುಡುಕ್ಬಾರ್ದು ಅಂತ ಹೇಳಿ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಹಾಗೇನೆ ಲೈಫ್ಗಳನ್ನ ಲೀಡ್ ಮಾಡ್ಕೊತಾ ಬರ್ತಾಯಿದ್ದೀವಿ. ಕರಿಬೇವು ಫ್ರೆಂಡ್ಸ್ ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಗರಿ ಗರಿ ಕಿತ್ಬಿಟ್ಟು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟರೆ ಒಂದು ತಿಂಗಳಾದರೂ ಕೂಡ ಕರಿಬೇವು ಫ್ರೆಶ್ಶಾಗೇ ಇರುತ್ತೆ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ, ಚೆನ್ನಾಗೂ ಇರುತ್ತೆ. ಹಾಗಾಗಿ ನಾನು ಇದೇ ರೀತಿ ಕರಿಬೇವು ಎಲ್ಲ ಬಿಡಿಸಿ ಎತ್ತಿಟ್ಕೊಳ್ಳೋದು. ಕಿಚನಲ್ಲಿ ಮಲ್ಟಿ ಟಾಸ್ಕಿಂಗ್ ಆಗೋಗ್ಬಿಡುತ್ತೆ ಫ್ರೆಂಡ್ಸ್. ನಾನು ಒಂದು ಕಡೆ ಪಾತ್ರೆ ತೊಳ್ಕೊತಿರ್ತೀನಿ, ಒಂದು ಕಡೆ ಅಡುಗೆ ಮಾಡ್ಕೊತಿರ್ತೀನಿ, ಒಂದು ಕಡೆ ಮನೆ ಕ್ಲೀನ್ ಮಾಡ್ಕೊತಿರ್ತೀನಿ, ತರಕಾರಿ ಏನಾದರೂ ತಂದಿದ್ದರೆ ಬಿಡಿಸಿಡ್ತೀನಿ, ಏನಾದರೂ ನಾಳೆಗೆ ನೆನೆಸ್ಬೇಕಾದ್ರೆ ನೆನೆಸ್ಕೊತೀನಿ. ಈ ಥರ ಮಲ್ಟಿ ಟಾಸ್ಕಿಂಗಾಗಿ ಕೆಲಸ ಮಾಡ್ತೀನಿ. ಒಂದಾದ್ಮೇಲೆ ಒಂದು ಕೆಲಸ ಅಂತ ಹೇಳಿ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ಈಗಲೂ ಅಷ್ಟೇ, ಒಂದು ಕಡೆ ಅನ್ನಕ್ಕಿಟ್ಟಿದ್ದೆ, ಇನ್ನೊಂದು ಕಡೆ ತರಕಾರಿ ಬಿಡಿಸಿದ್ದು ಕೂಡ ಆಗಿತ್ತಲ್ವ, ಹಾಗಾಗಿ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಬಿಟ್ರೆ ಸ್ನಾನಕ್ಕೆ ಹೋಗಿದ್ದು ಬಂದು ದೀಪ ಹಚ್ಕೋಬೋದು ಅಂದ್ಬಿಟ್ಟು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ಳಿಕ್ಕೆ ಹೋಗ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿಯಲ್ಲ ಫ್ರೆಂಡ್ಸ್. ಮನೇಲಿದ್ದರೆ ಆಚೆ ಹೋದವ್ರು ಅಂದ್ಕೊತಾರೆ ಮನೇಲಿರ್ತಾಳೆ ಏನು ಕೆಲಸ ಇರುತ್ತೆ ಅಂತ. ಅದು ಸುಳ್ಳು. ಮನೇಲಿದ್ದರೆ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿಯಲ್ಲ. ನಾನು ಕೂಡ ಮನೆ ರೂಮ್ ಕಸ ಗುಡಿಸ್ಕೊಂಡು, ಅಡುಗೆ ಮನೆ ಕಸ ಗುಡಿಸ್ಕೊಂಡು, ಹಾಲು ಗುಡಿಸ್ಕೊಂಡು, ಆಚೆ ಗುಡಿಸ್ಕೊಳ್ಳೋದಕ್ಕೆ 10ರಿಂದ 15 ನಿಮಿಷ ಟೈಮ್ ಅಂತೂ ಬೇಕೇ ಆಗೋಗುತ್ತೆ. ಅದ್ರ ಜೊತೆಲಿ ನಮ್ಮ ಚಾರ್ವಿ ಕಾಟ. ಫ್ರೆಂಡ್ಸ್, ನನಗೆ ಕಿಚನಲ್ಲಿ ಮಲ್ಟಿ ಟಾಸ್ಕಿಂಗ್ ಆಗೋಗ್ಬಿಡುತ್ತೆ. ಇನ್ನು ಇವತ್ತು ಅಪ್ಪು ಕೂಡ ಎದ್ದಿರಲಿಲ್ಲ, ಟೈಮು 7:45 ಆಗಿದೆ ಅಷ್ಟೇ. ಬೇಗ ಬೇಗ ಕೆಲಸ ಮುಗಿಸಿ ಒಂದು ಕಡೆ ಅನ್ನ ಸಾಂಬಾರು ಕೂಡ ರೆಡಿಯಾಗಿದೆ. ಅಪ್ಪುಗೆ ಟಿಫನ್ ಕೊಟ್ಬಿಟ್ಟೆ ಕಳ್ಸೋಣ ಡ್ಯೂಟಿಗೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೆ. ಇನ್ನು ಅಪ್ಪು ಹೋದ್ಮೇಲೆ ಪೂಜೆ ಮಾಡೋದು ಅಷ್ಟು ಚೆನ್ನಾಗಿ ಅನಿಸಲ್ಲ ನನಗೆ. ಹಾಗಾಗಿ ಪೂಜೆ ಕೂಡ ಬೇಗ ಬೇಗ ಮಾಡೋಣ ಅಂತ ಹೇಳಿ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನನಗೆ ರೂಮ್ ಕಸ ಗುಡಿಸಿ, ಹಾಲು ಕಸ ಗುಡಿಸಿ, ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ, ಕಸ ಗುಡಿಸ್ಕೊಂಡು ಬರೋದಕ್ಕೆ 15ರಿಂದ 20 ನಿಮಿಷ ಟೈಮ್ ಅಂತೂ ತೊಗೊಂಡೇ ತೊಗೊಳುತ್ತೆ.
ಜೊತೇಲಿ ನಮ್ಮ ಚಾರ್ವಿ ಕಾಟ, ನಾನು ಮೇಯ್ನ್ ಡೋರ್ ತೆಗ್ದು ಆಚೆ ಹೋಗಂಗಿಲ್ಲ, ನನ್ನನ್ನು ಬಿಟ್ಬಿಟ್ಟು ಎಲ್ಲೋ ಹೋಗ್ತಾ ಇದ್ದಾರೆ ಅಂತ ಶುರು ಮಾಡ್ತಾಳೆ. ಮನೆ ಒರೆಸೋ ಕೋಲು ಕೂಡ ಆ ಮನೇಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ ಫ್ರೆಂಡ್ಸ್. ಕೈಯಲ್ಲಿ ಒರೆಸ್ಬೇಕು, ಬಗ್ಗಿ ಒರೆಸ್ಬೇಕು. ನನಗೆ ಹೊಟ್ಟೆ ಸ್ವಲ್ಪ ಬಗ್ಗಿ ಒರ್ಸೋಕ್ಕೋದ್ರೆ ಪೇಯ್ನ್ ಬರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆ ಕೆಲಸ ನಾವೇ ಮಾಡ್ಕೋಬೇಕಲ್ವಾ. ಹಾಗಾಗಿ ನಾನು ನೀರು ಕುಡಿದ್ರೂ ಕೂಡ ಅವಳಿಗೆ ಕೊಡಬೇಕು, ನಾನು ಇದೇ ಮಾಡ್ತಾಯಿದ್ದೀನಿ ಅಂತ ತೋರಿಸ್ಬೇಕು. ಸ್ವಲ್ಪ ಯಾಕೋ ಗ್ಯಾಸ್ಟ್ರಿಕ್ ಅಂತ ಅನ್ನಿಸ್ತಿತ್ತು, ಬಿಸಿ ನೀರು ಕೂಡ ಕಾಯಿಸ್ಕೊಂಡು ಕುಡಿತಾ ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ. ಫ್ರೆಂಡ್ಸ್, ನೀರನ್ನ ಯಾವತ್ತೂ ನಿಂತ್ಕೊಂಡು ಕುಡಿಬಾರ್ದು. ನೀರಾಗ್ಬೋದು, ಮಜ್ಜಿಗೆ ಆಗ್ಬೋದು, ಇವೆಲ್ಲ ನಮಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಏನೂ ಎಫೆಕ್ಟ್ ಆಗಲ್ಲ, ಮುಂದಕ್ಕೆ ವಯಸ್ಸಾಗ್ತಾ ವಯಸ್ಸಾಗ್ತಾ ಕಾಲು ನೋವು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಂತೆ. ನೀರನ್ನ ಯಾವತ್ತೂ ಕುತ್ಕೊಂಡೇ ಕುಡಿಬೇಕಂತೆ. ಇದು ಕೂಡ ನನಗೆ ಒಬ್ಬರು ಬೇಬಿ ಅಮ್ಮ ಅಂತ ಇದ್ದಾರೆ ಯೂಟ್ಯೂಬರು, ಅವರು ನನಗೆ ತುಂಬ ಕ್ಲೋಸು. ಒನ್ ಟೈಮು ಫೋನಲ್ಲಿ ಮಾತಾಡಬೇಕಾದ್ರೆ ಹೇಳಿದರು, ನೀರನ್ನ ಯಾವತ್ತೂ ನಿಂತ್ಕೊಂಡು ಕುಡಿಬೇಡ, ಕುತ್ಕೊಂಡು ಸಮಾಧಾನದಲ್ಲಿ ಸಿಪ್ ಬೈ ಸಿಪ್ ಕುಡಿ, ಯಾಕಂದರೆ ನಾಳೆ ದಿವಸ ಅವೆಲ್ಲ ಕಾಲು ನೋವಿಗೆ ನಾವೇ ಮೂಲ ಮಾಡಿಕೊಟ್ಟಂಗಾಗತ್ತೆ ಅಂತ ಹೇಳಿದ್ರು. ಸರಿ, ನೀರನ್ನು ಕುಡಿದ್ಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಒರೆಸೋದ್ರಿಂದ ಮನೆಗೆ ಏನೇ ದರಿದ್ರ ಅಂಟ್ಕೊಂಡಿದ್ರು, ದೃಷ್ಟಿ ಬಿದ್ದಿದ್ರು ಕೂಡ ಹೊರ್ಟೋಗುತ್ತೆ. ಎಷ್ಟು ಕಷ್ಟ ಬಿದ್ದು ಮನೆ ಒರೆಸಿದ್ದೀನಿ ಅಂದರೆ ಫ್ರೆಂಡ್ಸ್, ಬಕ್ಕೋಣ್ತ ಮನೆ ಒರೆಸ್ಕೊಂಡೆ. ಅಪ್ಪ ಆಗ್ತಾನೇ ಇರಲಿಲ್ಲ ನನಗೆ ಮನೆ ಒರೆಸ್ಲಿಕ್ಕೆ, ಒದ್ದಾಡ್ತಾ ಇದ್ದಿದ್ದು ಅಪ್ಪು ನೋಡ್ತಾಯಿದ್ರು ಮಲಗಿರೋ ಕಡೆನೇ. ನಾನು ಒದ್ದಾಟ ನೋಡಿಬಿಟ್ಟು ಅಪ್ಪಗೆ ಬೇಜಾರಾಗೋಯ್ತು, ಅಷ್ಟು ಒದ್ದಾಡ್ಕೊಂಡು ಮನೆ ಒರೆಸ್ತಾ ಇದ್ದೆ. ಯಾಕಂದರೆ ಇವಾಗ ಆಗಲ್ಲ ಫ್ರೆಂಡ್ಸ್, ಕುತ್ಕೊಂಡು ಮನೆ ಒರೆಸೋಕ್ಕೆ ಹೊಟ್ಟೆ ಇರುಕ್ತಾ ಇರುತ್ತೆ. ಆಗಲೇ 6 ಮಂತ್ ಅಲ್ವಾ, ತುಂಬ ಕಷ್ಟ ಆಗ್ತಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಒಂದು ಕಡೆ ಅಮ್ಮು ಜೊತೆ ಕಿರ್ಚ್ಕೊಂಡು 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 ಅದು ಮಾಡಬೇಡಮ್ಮು, ಅಲ್ಲಿ ಬರಬೇಡಮ್ಮು, ಇಲ್ಲಿ ಬರಬೇಡಮ್ಮು ಅಂತ ಹೇಳಿ ಅವಳ ಜೊತೆ ಮಾತಾಡ್ಕೊತ ಕೆಲಸ ಮಾಡಿದ್ರೆ ನನಗೇನದು ಕೆಲಸ ಅಂತ ಅನಿಸಲ್ಲ. ಫ್ರೆಂಡ್ಸ್, ನಮ್ಮ ಚಾರ್ವಿ ತಂದಾಗಿಂದ ನನಗೆ ಒಳ್ಳೆ ಗುಡ್ ಫ್ರೆಂಡ್ ಆಗಿದ್ದಾಳೆ. ಬೇಜಾರಾದರೂ ಅವಳ ಜೊತೆ ಕುತ್ಕೊಂಡು ಮಾತಾಡ್ತೀನಿ, ಒಂದು ಏನೇ ಆದರೂ ಮಾತಾಡ್ಕೊಳ್ತಾ ಇರ್ತೀನಿ. ಹಾಗೆ ಫೇಸಿಗೆ ಕೊಬ್ಬರಿ ಎಣ್ಣೆ ಹಾಕಿ ಒಂದು ವಾರದ ಮೇಲೆ ಹಾಗೆ ಹೋಗಿತ್ತು ಫ್ರೆಂಡ್ಸ್. ಈ ಮನೆ ಖಾಲಿ ಮಾಡ್ತೀನಿ, ಮನೆ ಶಿಫ್ಟ್ ಮಾಡ್ಕೊತೀನಿ, ಜೋಡಿಸ್ಕೊತೀನಿ, ಇದೇ ಗಲಿಬಿಲೀಲಿ ಫೇಸ್ಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೇ ಇರಲಿಲ್ಲ. ಫೇಸ್ಗೆ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಫೇಸು ಗ್ಲೋ ಬರುತ್ತೆ, ಹಾಗಾಗಿ ಫೇಸ್ಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಕುತ್ಕೊಂಡಿದ್ದೆ. ಇನ್ನು ಅಪ್ಪು ಕೂಡ ಎದ್ದು ಸ್ನಾನಕ್ಕೆ ಗೀಝರ್ ಆನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಅಪ್ಪುಗೆ ಟಿಫನ್ಗೆಲ್ಲ ರೆಡಿ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಫೇಸಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ನಾನು ಸ್ನಾನಕ್ಕೆ ಹೋಗೋ ಹೊತ್ತಿಗೆ ಒಂದು 2 ಅವರ್ಸ್ ಆಗಿಬಿಟ್ಟಿರುತ್ತೆ, 1.5 ಅವರ್ 2 ಅವರ್ಸ್ ಆಗಿಬಿಟ್ಟಿರುತ್ತೆ ಅಂತ ಹೇಳಿಬಿಟ್ಟು ಫೇಸ್ಗೆ, ಕೈಗೆ, ಕಾಲಿಗೆ ಎಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ತಾ ಇದ್ದೆ. ನಂಗೆ ನಿಜವಾಗ್ಲೂ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಒಂದು ವಾರ ಕಂಟಿನ್ಯೂಸ್ ಆಗಿ ಹಚ್ಕೊಳ್ಳಿ, 15 ದಿವಸ ಫೇಸು ಅದೇ ಗ್ಲೋನೇ ಕೊಡ್ತಾ ಇರುತ್ತೆ. ನಾವು ಕೊಬ್ಬರಿ ಎಣ್ಣೆ ಹಚ್ಚೋದು ಬಿಟ್ಟು ಕೂಡ 15 ದಿವಸ ಅದೇ ಗ್ಲೋನ ಕೊಡುತ್ತೆ ಫೇಸು.
ಇನ್ನು ಒಂದು ಕಡೆ ಕಾಫಿ ಕೂಡ ಇಟ್ಟು, ಇನ್ನೊಂದು ಕಡೆ ಅಪ್ಪುಗೆ ಟಿಫನ್ ಕೂಡ ಹಾಕ್ಕೊಟ್ಟು ನಾನು ಕೂಡ ಟಿಫನ್ ಮಾಡಿಬಿಟ್ಟೆ. ಅನ್ನ ಸಾಂಬಾರೇ ತಿನ್ಕೊಂಡ್ವು ಇವತ್ತು. ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು, ಮೂರು ಟೈಮ್ಗೂ ಆಗುತ್ತೆ ಅಂದ್ಬಿಟ್ಟು ಸಾಂಬಾರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಜಾಸ್ತಿನೇ ಮಾಡಿದ್ದೆ. ಸಾಂಬಾರು ಮಾತ್ರ ಮಸ್ತಾಗಿತ್ತು ಫ್ರೆಂಡ್ಸ್. ಅಪ್ಪುಗೂ ಟಿಫನ್ ಕೊಟ್ಬಿಟ್ಟು ನಾನು ಟಿಫನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನಗೆ ಬೆಳಗ್ಗೆ ಹೊತ್ತು ಬೇಗ ಹಶ್ವಾಗ್ಬಿಡುತ್ತೆ. ಅದಾದಮೇಲೆ ಲಾಟ್ ಲಾಟ್ ಬಟ್ಟೆಗಳು ಹಾಕ್ಕೊಂಡಿದ್ದೆ. ಈ ಮನೆಗೆ ಬಂದಾಗಿಂದ ಬಟ್ಟೆ ವಾಶೇ ಮಾಡಲಿಲ್ವಲ್ಲ, ಹಾಗಾಗಿ ಬಟ್ಟೆ ಜಾಸ್ತಿ ಇತ್ತು. ಅಪ್ಪು ನನಗೆ ಇವತ್ತು ಹೆಂಗಾದರೂ ಮಾಡಿಬಿಟ್ಟು ಮಿಷಿನ್ ಕನೆಕ್ಟ್ ಮಾಡಿಕೊಟ್ಟೋಗಪ್ಪು ಅಂತ ಹೇಳಿಬಿಟ್ಟು ಮಿಷಿನ್ ಕೂಡ ಕನೆಕ್ಟ್ ಮಾಡಿಸ್ಕೊಂಡೆ. ಅಪ್ಪು ಹೋಗ್ಬಿಟ್ಟು ಯಾವುದೋ ಒಂದು ಏನೋ ತ್ರೂನೋ ಏನೋ ಬೇಕಿತ್ತಂತೆ, ಅದು ಕೂಡ ತೊಗೊಂಬಂದ್ಬಿಟ್ಟು ನನ್ನ ಪರದಾಟ ನೋಡಲಾರ್ದಿರೇ ಮಿಷಿನ್ ಕೂಡ ಕನೆಕ್ಟ್ ಮಾಡಿಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಫ್ರೆಂಡ್ಸ್, ಮಿಷಿನ್ ಇಲ್ಲದೆ ಇದ್ದರೂ ಕೂಡ ಆಗಲ್ಲ. ಕೈಯಲ್ಲಿ ಬಟ್ಟೆ ವಾಶ್ ಮಾಡೋದಿದೆಯಲ್ಲ, ಅದೊಂಥರ ಕಷ್ಟ ಅಂತಲೇ ಹೇಳ್ಬೋದು. ಆಮೇಲೆ ಅಮ್ಮು ಮ್ಯಾಟ್ಗಳಿರ್ತವೆ, ಅವನ್ನೆಲ್ಲ ವಾಶ್ ಮಾಡೋದು ನನಗೆ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಮುಂಚೆ ಏನು ಅನ್ನಿಸ್ತಿರಲಿಲ್ಲ, ಕುತ್ಕೊಂಡು ವಾಶ್ ಮಾಡಿಬಿಡ್ತಿದ್ದೆ. ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಅಪ್ಪು ನನಗೆ ಮಿಷಿನೆಲ್ಲ ಕನೆಕ್ಟ್ ಮಾಡಿಕೊಟ್ಬಿಟ್ಟು ಹೊರಟ್ರು. ಅಮ್ಮು ನಿನ್ನ ಬಟ್ಟೆ ಮಿಷಿನ್ಗೆ ಹಾಕು ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿ ಹೊರಟ್ರು. ನಾನು ಇನ್ನು ಸ್ನಾನಕ್ಕೆ ಹೀಟರ್ನ ಆನ್ ಮಾಡಿಕೊಂಡು ಅಮ್ಮು ಕಟ್ಟಾಕ್ಬಿಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಅವಳು ಹೀಟರ್ ಹತ್ರ ಹೋಗಿ ಮೂತಿ ಗೀತಿ ಇಟ್ಬಿಟ್ರೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅಮ್ಮು ಕಟ್ಟಾಕ್ಬಿಟ್ಟು ಬೇರೆ ಕೆಲಸ ಮಾಡ್ಕೊತೀನಿ ನಾನು. ಯಾಕಂದರೆ ಹೀಟ್ರ್ ಹಾಕ್ಬಿಟ್ಟು ಆಚೆ ಬಂದಿರ್ತೀನಿ, ಸಪೋಸ್ ಹೋಗಿ ಮೂತಿ ಇಕ್ಕಿದ್ರೆ ಸುಮ್ಮನೆ ತೊಂದರೆ ಅಲ್ವಾ, ಹಾಗಾಗಿ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಬೆಳಗ್ಗೆ ಮನೆ ಒರೆಸ್ದಾಗ್ಲೇ ಹೊಸ್ಲೆಲ್ಲ ಒರೆಸಿ ಕುಂಕುಮ ಅರಿಶಿನ ಇಟ್ಟು ರಂಗೋಲಿ ಕೂಡ ಬಿಟ್ಬಿಟ್ಟಿದ್ದೆ. ಹಾಗಾಗಿ ಹೊಸ್ಲು ಒರೆಸೋ ಕೆಲಸ ಏನೂ ಇದ್ದಿರಲಿಲ್ಲ ಫ್ರೆಂಡ್ಸ್. ನನಗೆ ಈ ಥರ ದೇವ್ರ ಮನೆ ಇಲ್ಲದೆ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಏನೂ ಮಾಡೋಕ್ಕಾಗಲ್ಲ, ಹೆಂಗೆ ಹೆಂಗೆ ಬರುತ್ತೋ ಹಂಗಂಗೆ ತೊಗೊಂಡೋಗ್ಬೇಕಲ್ವಾ. ಹಾಗಾಗಿ ಇವಾಗ ಸರಿ ಅಂದ್ಬಿಟ್ಟು ಎಲ್ಲ ಒರೆಸ್ಕೊಂಡು ದೇವ್ರ ಫೋಟೋಗೆ ಹೂವು ಎಲ್ಲ ಹಾಕ್ಕೊಂಡು ಸರಿ, ಇನ್ನು ಬಿಸಿಲಾಗ್ಬಿಡುತ್ತೆ. ಬಿಸಿಲಾದ್ಮೇಲೆ ಪೂಜೆ ಮಾಡೋದು ಅಷ್ಟು ಒಳ್ಳೆಯದಲ್ಲ ಫ್ರೆಂಡ್ಸ್. ಹಾಗಾಗಿ ಇನ್ನು ಬಿಸಿಲಾದ್ಮೇಲೆ ಪೂಜೆ ಮಾಡೋದು ಬೇಡ, ಈಗಲೇ 11 ಗಂಟೆ ಆಗಿಬಿಟ್ಟಿದೆ ಟೈಮು ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನಾವು ಎಷ್ಟೇ ಬೇಗ ಬೇಗ ಮಾಡ್ಕೊತೀವಿ ಅಂದ್ರೂ ಆಗಲ್ಲ, ಅಲ್ಲಿದೆತ್ತು ಇಲ್ಲಿಡು, ಇಲ್ಲಿದೆತ್ತು ಅಲ್ಲಿಡು, ಇದೇ ರೀತಿ ಆಗಿಬಿಡುತ್ತೆ. ನೋಡಿ, ಇಷ್ಟು ದಿವಸ ಲೈಟರ್ ವರ್ಕ್ ಆಗೋದು ದೀಪ ಹಚ್ಚಲಿಕ್ಕೆ, ಇವತ್ತೇನೋ ನನ್ನ ಗ್ರಾಚಾರನೇನೋ ಅದು ವರ್ಕ್ ಆಗಲಿಲ್ಲ. ಮತ್ತು ಮ್ಯಾಚ್ ಬಾಕ್ಸ್ ಹುಡುಕಿ ದೇವ್ರ ದೀಪ ಹಚ್ಚೋ ಹೊತ್ತಿಗೆ ಅದೊಂದು ದೊಡ್ಡ ಕೆಲಸ ಆಯಿತು. ಇನ್ನೊಂದು ಏನು ಸಮಾಧಾನ ಅಂದರೆ, ಇವತ್ತು ಮಿಷಿನ್ ಫಿಕ್ಸ್ ಆಯ್ತಲ್ಲ, ಫಿಟ್ ಮಾಡಿಕೊಟ್ರಲ್ಲ, ಅದೇ ಒಂದು ದೊಡ್ಡ ಸಮಾಧಾನ ಅಂತ ಹೇಳ್ಬೋದು. ಅದಾದಮೇಲೆ ಮ್ಯಾಚ್ ಬಾಕ್ಸ್ ಹುಡುಕಿ ದೀಪ ಕೂಡ ಹಚ್ಚಿ ಬೇಗ ಬೇಗ ಪೂಜೆ ಕೂಡ ಮಾಡ್ಕೊಬಿಡೋಣ, ಬಿಸಿಲಾಗ್ಬಿಡುತ್ತೆ ಅಂದ್ಬಿಟ್ಟು ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ದೊಡ್ಡವ್ರು ಹೇಳ್ತಾರೆ ಫ್ರೆಂಡ್ಸ್, ಬೆಳಗ್ಗೆ ಒಂದು 10-11 ಗಂಟೆ ಒಳಗಡೆ, 12 ಗಂಟೆ ಅಂದರೆ ಮಟ್ ಮಟ್ ಮಧ್ಯಾಹ್ನ ಆಗೋಗ್ಬಿಡುತ್ತೆ, 11 ಗಂಟೆ ಒಳಗಡೆ ಪೂಜೆ ಮಾಡ್ಕೋಬೇಕಂತೆ. ಇಲ್ಲ ಸಾಯಂಕಾಲ 5 ಗಂಟೆ ಮೇಲೆ ಪೂಜೆ ಮಾಡ್ಕೋಬೇಕಂತೆ, ಅದು ಒಳ್ಳೆಯದಂತೆ. ಮಟ್ ಮಟ್ ಮಧ್ಯಾಹ್ನ ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದಂತೆ, ಅದು ಅಷ್ಟು ಒಳ್ಳೇದಂತ ಅನಿಸಲ್ವಂತೆ. ಹಾಗಾಗಿ ಬೇಗ ಬೇಗ ಪೂಜೆ ಕೂಡ ಮಾಡಿಕೊಂಡೆ. ಇನ್ನೇನು ಟಿಫನ್ ಕೂಡ ಆಗೋಗಿತ್ತಲ್ಲ ಫ್ರೆಂಡ್ಸ್. ಟಿಫನ್ ಆಯ್ತಂದರೆ ನಾನು ಸಮಾಧಾನವಾಗಿರ್ತೀನಿ. ಬೇಗ ಬೇಗ ಪೂಜೆ ಕೂಡ ಮಾಡಿಕೊಂಡು, ನನಗೆ ಧೂಪದಿಂದ ಮನೆಯೆಲ್ಲ ಅಂದರೆ ಹೊಗೆ ತೋರಿಸ್ಬೇಕು ವಾರ ಒಪ್ಪತ್ತು ಪೂಜೆ ಪುನಸ್ಕಾರ ಮಾಡಿದಾಗ ಈ ಥರ ಧೂಪದಿಂದ ಮನೆಯೆಲ್ಲ ಹೊಗೆ ತೋರಿಸೋದ್ರಿಂದ ಮನೆಯಲ್ಲಿ ಯಾವುದೇ ಥರ ಕೆಟ್ಟ ದೃಷ್ಟಿಗಳು ಇದ್ದರೂ ಕೂಡ ಹೊರಗೆ ಹೊರ್ಟೋಗುತ್ತೆ. ಆಮೇಲೆ ಮನೆಗೆ ಯಾವುದೇ ಥರ ಕಣ್ಣು ಬಿದ್ದಿದ್ರೂ ಆಗ್ಬೋದು, ದೃಷ್ಟಿ ಆಗ್ಬೋದು, ಈ ಬೇರೆ ಥರ ಏನೇ ಇದ್ದರೂ ಕೂಡ ಹೊರಟೋಗುತ್ತೆ ಅಂತ ಒಬ್ಬರು ಹೇಳಿದರು. ಆವಾಗಿಂದ ನಾನು ಕೂಡ ಅದೇ ರೀತಿ ಮಾಡ್ಕೊತಾ ಬರ್ತೀನಿ. ವಾರ ಮಾಡಿದ ದಿವಸ ಪೂಜೆ ಮಾಡಿಬಿಟ್ಟು ಇದು ಧೂಪದ ಉಂಡೆ ಬರುತ್ತಲ್ವ, ಅದಕ್ಕೆ ಧೂಪದ್ದು ರೆಡಿ ಪೌಡ್ರು ಬರುತ್ತೆ. ಆ ಪೌಡ್ರನ್ನ ಸ್ವಲ್ಪ ಹಾಕಿದ್ರೆ ತುಂಬ ಒಳ್ಳೆ ಸ್ಮೆಲ್ ಕೂಡ ಬರುತ್ತೆ. ಮನೆಯೆಲ್ಲ ಹೊಗೆ ಆಯ್ತಂದಾಗ ಪೂಜೆ ಮಾಡಿರೋ ಥರ ಮನ್ಸಿಗೆ ಸಮಾಧಾನ ಕೂಡ ಸಿಗುತ್ತೆ. ಹಾಗಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ. ಅದಾದಮೇಲೆ ಒಂದು 2ರಿಂದ 3 ರೌಂಡು ಬಟ್ಟೆ ಮಿಷಿನ್ಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟು ಬಟ್ಟೆ ಇತ್ತು, ಬಟ್ಟೆ ಮ್ಯಾಟ್ಗಳು ಎಲ್ಲ ಇತ್ತು. ಅದು ಕೂಡ ಮಿಷಿನ್ಗೆ ಹಾಕ್ಕೊಂಡು ಬಿಸಿಲಾಗ್ಬಿಡುತ್ತೆ ಇನ್ನು ಅಂದ್ಬಿಟ್ಟು ಒಣಗಾಕೋಣ ಅಂದ್ಬಿಟ್ಟು ಮನೆ ಮುಂದೆನೇ ಬಟ್ಟೆ ಒಣಗಾಕೋದು, ದೂರ ಹೋಗಬೇಕು ಅಂತ ಏನಿಲ್ಲ. ಬಟ್ಟೆ ಕೂಡ ಒಣಗಾಕೊಂಡು ಒಂದು 3ರಿಂದ 4 ಅವರು ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಎಷ್ಟು ರೆಸ್ಟ್ ಮಾಡಿದ್ದೀನಿ ಅಂದರೆ ಕಣ್ತುಂಬ ನಿದ್ದೆ ಮಾಡಿದ್ದೀನಿ. ಅಷ್ಟು ಸುಸ್ತಾಗ್ತಾಯಿತ್ತು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿದ್ಕೂ ಇಲ್ಲ ಟಯರ್ಡ್ ಅಂತ ಅನಿಸಿದ್ಕೂ ಗೊತ್ತಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಮತ್ತು ಮೈಗ್ರೇನ್ ಥರ ಬೇರೆ ಆಗೋಗ್ಬಿಡ್ತು, ಕಣ್ಮೇಲೆ ತಲೆನೋವು, ಅದರಿಂದ ತುಂಬ ನೋವು ತಿಂದೆ.
ಫ್ರೆಂಡ್ಸ್, ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲ್ಗೇಳೋಣ ಅಂತ ಮಲ್ಕೊಂಡೆ. ಅಪ್ಪು ಬಂದರು ಮಧ್ಯಾಹ್ನ ಊಟಕ್ಕೆ, 3 ಗಂಟೆ 3:45 ಆಗಿತ್ತು. ಎದ್ಬಿಟ್ಟು ರೈಸ್ ಮಾಡಿಕೊಟ್ಟು ಅವ್ರಿಗೆ ಊಟ ಕೊಟ್ಬಿಟ್ಟು ಅವ್ರು ಡ್ಯೂಟಿಗೆ ಹೋದರು. ಅದಾದಮೇಲೆ ಫುಲ್ಲು ಯಾಕೋ ತಲೆನೋವು ಸ್ಟಾರ್ಟ್ ಆದಂಗಾಯಿತು, ಮಲಗ್ಬಿಟ್ಟಿದ್ದೀನಿ. ಎದ್ದಿರೋದು 6:45 ಆಗಿದೆ, ಇವಾಗ ಎದ್ದಿದ್ದೀನಿ. ಫುಲ್ಲು ತಲೆನೋವು ಬಂದ್ಬಿಟ್ಟಿದೆ, ಅಂದರೆ ಮೈಗ್ರೇನ್ ಥರ ಕಣ್ಣಿಂದ ಮೇಲ್ಗಡೆ ಫುಲ್ಲು ನೋವು. ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಇವಾಗ ಎದ್ದು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಕಾಫಿ ಮಾಡ್ಕೊಂಡು ಬಂದೆ. ಇವಾಗ ಕಾಫಿ ಕುಡ್ಕೊಂಡು ವ್ಲಾಗ್ನ ಎಂಡ್ ಮಾಡ್ಕೊತೀನಿ. ಏನೂ ಇಲ್ಲ ಇವತ್ತು. ಬೆಂಡೆಕಾಯಿ ಸಾಂಬಾರಿಗೆ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಡೋಣ, ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ನನ್ನ ಕೈಯಲ್ಲಿ ಇವಾಗ ರೈಸ್ ಮಾಡೋಕ್ಕೂ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಹಾಗಾಗಿ ವ್ಲಾಗ್ನ ಎಂಡ್ ಮಾಡ್ಕೊತೀನಿ. ನಾಳೆ ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಸಾಂಬಾರು ಐತೆ, ರೈಸ್ ಮಾಡೋದಷ್ಟೇ ಅಲ್ವಾ, ಹಾಗಾಗಿ ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.